ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಯಾದವಾಡ್ ಬೆಂಬಲಿತ ಪೆನಾಲ್ ಜಯಬೇರಿ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಕಾನ್ಪೇಟ್ ಧನಲಕ್ಷ್ಮಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿಯ ನಿರ್ದೇಶಕರ ಸ್ಥಾನಕ್ಕೆ ರವಿವಾರ ನಡೆದ ಚುನಾವಣೆ ಒಟ್ಟು 18 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ 3 ಪೆನಾಲ್ನಿಂದ ಪೈಪೋಟಿ ಏರ್ಪಟ್ಟು 50 ಜನ ಅಭ್ಯರ್ಥಿಗಳು ಸ್ಪರ್ಧೆಗಿಳಿದಿದ್ದರು. ತೀವ್ರ ಕುತೂಹಲ ಕೆರಳಿಸಿದ ಫಲಿತಾಂಶ ಹೊರಬಿದ್ದಿತ್ತು. ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಬೆಂಬಲಿತ ಯಾದವಾಡ್ ಪೆನಾಲ್ ಅಭ್ಯರ್ಥಿಗಳು ಹೆಚ್ಚು ಸಂಖ್ಯೆಯಲ್ಲಿ ಚುನಾವಣೆ ಫಲಿತಾಂಶದಲ್ಲಿ ಜಯಭೇರಿ ಬಾರಿಸಿದ್ದಾರೆ. ಒಟ್ಟು 18 ನಿರ್ದೇಶಕ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಯಾದವಾಡ್ ಪೆನಾಲ್ನಿಂದ 11 ಅಭ್ಯರ್ಥಿಗಳು ಹಾಗೂ ಹಿರೇರೆಡ್ಡಿ ಪೆನಾಲ್ನಿಂದ 7 ಅಭ್ಯರ್ಥಿಗಳು ಆಯ್ಕೆಯಾಗಿದ್ದಾರೆ. ಇನ್ನು ಒಟ್ಟು 19,423 ಮತದಾರರಲ್ಲಿ 12,056 ಜನ ಮತದಾನ ಮಾಡಿದ್ದಾರೆ. ಶೇಕಡಾ 62.7ರಷ್ಟು ಮತದಾನವಾಗಿದೆ. ಕಾರ್ಖಾನೆ 18 ನಿರ್ದೇಶಕ ಸ್ಥಾನಗಳಿಗೆ ಆಯ್ಕೆ ಆದವರು ಮಹಾದೇವಪ್ಪ ಶಿವಲಿಂಗಪ್ಪ ಯಾದವಾಡ್ 5003 ಮತಗಳು, ಮಲ್ಲಪ್ಪ ಶಿವಲಿಂಗಪ್ಪ ಯಾದವಾಡ್ 4874 ಮತಗಳು, ಬಸವರಾಜ್ ಬಸವಂತಪ್ಪ ಹಿರೇರೆಡ್ಡಿ 4377 ಮತಗಳು, ಈರಪ್ಪ ಶಿವನ್ಗೆನ್ನಪ್ಪ ಹರನೆಟ್ಟಿ 4272 ಮತಗಳು, ಬಸವರಾಜ್ ಮಹಾಂತಪ್ಪ ತುಪ್ಪದ್ 4160 ಮತಗಳು, ಭೀಮಪ್ಪ ಶಿವಪ್ಪ ಬೆಳವನಕಿ 4141 ಮತಗಳು, ಗೋಪಾಲರೆಡ್ಡಿ ರಾಮಪ್ಪ ಚಿಕ್ಕರೆಡ್ಡಿ 4132 ಮತಗಳು, ಭರತ್ಗೌಡ ಮಲ್ಲಿಕಾರ್ಜುನ್ ಗೌಡ ಪಾಟೀಲ್ 4129 ಮತಗಳು, ಪರಪ್ಗೌಡ ಫಕೀರ್ಗೌಡ ಪಾಟೀಲ್ 4087 ಮತಗಳು, ಮಾದೇವಪ್ಪ ಮಲ್ಲಪ್ಪ ಅತಾರ್ 4061 ಮತಗಳು, ಶಶಿಕಲಾ ಬಸವರಾಜ್ ಸೋಮಗೊಂಡ್ 4177 ಮತಗಳು, ಅನ್ನಪೂರ್ಣ ನಿರಂಜನ್ಗೌಡ ಪಾಟೀಲ್ 3953 ಮತಗಳು, ಈರಣ್ಣ ಹನುಮಂತಪ್ಪ ಕಾಮಣ್ಣವರ್ 4157 ಮತಗಳು, ಶಿವಾನಂದ್ ಬಸಪ್ಪ ಮುಷ್ಟಗೇರಿ 4863 ಮತಗಳು, ಚಂದ್ರು ಶಂಕರ್ ರಜಪೂತ್ 3917 ಮತಗಳು, ಭೀಮಪ್ಪ ತಮ್ಮಣ್ಣಪ್ಪ ಬಸಿಡೋಣಿ 4137 ಮತಗಳು, ಬಸನಗೌಡ ಗೌಡಪ್ಪಗೌಡ ದ್ಯಾಮನಗೌಡ 40 ಮತಗಳು, ಬಸಪ್ಪ ಶಂಕರಪ್ಪ ಸಿದ್ದರೆಡ್ಡಿ 73 ಮತಗಳು ಪಡೆದುಕೊಂಡು ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾರೆ. ಇದರಲ್ಲಿ ಮಾಜಿ ಶಾಸಕ ಮಹದೇವಪ್ಪ ಯಾದವಾಡ್ ಬೆಂಬಲಿತ 11 ಅಭ್ಯರ್ಥಿಗಳು ಆಯ್ಕೆಗೊಂಡು ಮತ್ತೊಮ್ಮೆ ಕಾರ್ಖಾನೆ ಅಧಿಕಾರದ ಚುಕ್ಕಾಣಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. Bureau report, R News Kannada.